ಬೆಟ್ಟ ಹತ್ಕೊಂಡು ಫುಲ್ ಟಾಪಿಗೆ ಬಂದಿದ್ದೀನಿ. ಇಲ್ಲಿ ಟಾಪಲ್ಲಿ ನೋಡ್ಬೋದು, ಇಲ್ಲೊಂದು ನೀರೆಲ್ಲ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ ನೋಡಿ. ಸುತ್ತ ಬೆಟ್ಟ, ಇಲ್ಲೊಂದು ದರ್ಗಾ ಟೈಪ್ ಇದೆ. ತುಂಬ ಸ್ಟಮಿನಾ ಬೇಕು ಇಲ್ಲಿಗೆ ಬರೋದಕ್ಕೆ. ಮಾಮೂಲಿ ಸುಮ್ಮನೆ ಏನೋ ತಿಂದಂಗೆ ಬಂದರೆ ಹತ್ತೋದಕ್ಕಾಗಲ್ಲ ಇಲ್ಲ ಅಷ್ಟೆ. ಇಲ್ಲಿ ತುಂಬ ಪ್ಲೇಸಸ್ ಇದೆ ನೋಡೋ ಅಂಥದ್ದು. ಬೆಟ್ಟದ ಮೇಲೆ ನಿಮಗೆ ಈ ರೀತಿಯ ಒಂದು ದೃಶ್ಯ ನೋಡೋದಕ್ಕೆ ಸಿಗುತ್ತೆ. ಇವನ್ನೆಲ್ಲ ಈಗಿನ ಶಿಲ್ಪಿಗಳು ಕೆತ್ತಿರೋದು. ಕಳ್ಳರುಗಳನ್ನ ಅಥವಾ ಏನೋ ಒಂದು ಸ್ಟೋರೇಜ್ ಮಾಡೋದಕ್ಕೆ ನೋಡಿ, ನೋಡ್ತಿದ್ದೀರಲ್ಲ, ಇದ್ರೊಳಗಡೆ ಏನಾದರೂ ಗುಂಡು ಮದ್ದು ಅದು ಇದು ಏನಾದರೂ ಸ್ಟೋರ್ ಮಾಡ್ತಿದ್ರು ಅಂತ ಅನಿಸುತ್ತೆ. ಇಲ್ಲಿ ಇವ್ರದ್ದು ಸೈನಿಕರು ಮನೆಗಳು ಏನೋ ಇರ್ಬೋದು ಅನಿಸುತ್ತೆ. ಬರೀ ಬೇಸ್ಮೆಂಟ್ ಮಾತ್ರ ಉಳ್ಕೊಂಡವೆ. ಕಲ್ಲುಗಳನ್ನು ಜೋಡಿಸಿದ್ದಾರೆ. ಅಲ್ಲೆಲ್ಲ ಕಿಟಕಿ ಟೈಪ್ ಕಾಣಿಸ್ತಾ ಇದೆ. ಇದೆಲ್ಲ ಬಿದೋಗ್ಬಿಟ್ಟಿದೆ ಇವಾಗ. ಸೊ ಇಲ್ಲಿ ನಿಮಗೆ ಈ ರೀತಿಯ ಒಂದು ದೃಶ್ಯವನ್ನು ನೋಡೋದಕ್ಕೆ ಸಿಗುತ್ತೆ. ಬನ್ನಿ ಇಲ್ಲಿ ಏನಾಯ್ತು ನೋಡೋಣ. ಕಿಟಕಿ ಟೈಪ್ ಎಲ್ಲ ಇದೆ. ಓ, ಇಲ್ಲಿ ಮನೆ ಏನೋ ಇತ್ತು ಅನಿಸುತ್ತೆ. ಬರೀ ಇದು ಬೇಸ್ಮೆಂಟ್ ಅಷ್ಟೇ ಉಳ್ಕೊಂಡೈತೆ. ಸೊ ಆ ಸೈಡಿಗೆ ಹೋಗಿ ನೋಡೋಣ ಏನೈತೆ ಅಂತ. ಸೊ ನೀವು ನೋಡಿದ್ರಿ ಇವಾಗ Tippu Sultan ಅವರು ಒಂದು ಏನೋ ಕಟ್ಟಿದ್ದಾರೆ. ಸೊ ಈ ಕಡೆ ಹೋಗೋಣ. ಇಲ್ಲಿ ಏನೇನು ಈ ಕಡೆ ಪಾತಾಳ ಇದೆ. ಪಾತಾಳನ ಕಣ್ಮುಚ್ಕೊಂಡು ಏನಾರ ದಾಟ್ಗಿಟ್ಟಿದ್ದೀರಾ? ಪಾತಾಳ ಮಿಸ್ಸಾಗಿ ಕಣ್ಮುಚ್ಕೊಂಡು ಈ ಕಡೆ ದಾರಿ ಇದೆ ಅಂತ ದಾಟಿದ್ರೆ ನಾವು ಕೈಲಾಸ ಸೇರ್ಕೋತೀವಿ. ಇದು ಮಂಗಗಳಿಗೆ ಮಾತ್ರ ದಾಟೋದಕ್ಕೆ ಸಾಧ್ಯ. ಈ ಕಡೆ ಕಣ್ಮುಚ್ಕೊಂಡು ನಾನು ಇವಾಗ ಬರ್ತಿದ್ದೆ, ಸುಮ್ಮನೆ ಇಲ್ಲಿ ದಾರಿ ಇರ್ಬೋದು ಅಂತ. ಅದಕ್ಕೆ ನೋಡ್ಕೊಂಡು ಸ್ವಲ್ಪ ತಿರ್ಗಾಡ್ಬೇಕು ಇಂಥ ಕಡೆ ಎಲ್ಲ. ಜೋಶಲ್ಲಿ ಏನಾದರೂ ನಾವು ನೋಡದೆ ತಿರ್ಗಾಡ್ಬಿಟ್ರೆ ಅಷ್ಟೇ. ಸೊ ಆವಾಗಲೇ ನಿಮಗೆ ನಾನು ತೋರಿಸ್ದೆ. ಸೊ ಇಲ್ಲಿ ನೀವು ಅದ್ಭುತವಾದ ಒಂದು ನೋಟ ನೋಡೋದಕ್ಕೆ ಸಿಗುತ್ತೆ.
ಬಂಡೆ ಮೇಲೆ ಹತ್ತಿ ನೋಡೋಣ. ಬಂಡೆ ಮೇಲೆ ಹೆವಿ ಗಾಳಿ ಬೀಸ್ತೈತೆ. ಇದಿದೆಯಲ್ಲ, ಇದೆಲ್ಲ ಕೋಟೆ ಗೋಡೆ. ಸೊ ಇಲ್ಲಿ ನೀವೇನು ನೋಡ್ತಿದ್ದೀರಾ, ಕಣಜ ಅಂತ ಹೇಳ್ಬೋದು. ಸ್ಟೋರೇಜ್ ಮಾಡೋದಕ್ಕೆ ಬಳಸ್ತಿದ್ದಂಥ ಒಂದು ಕಣಜಗಳು ಇವೆಲ್ಲ ಎರಡುವೆ. ಅಲ್ಲಿ ಹೋಗಿ ನೋಡೋಣ, ಹತ್ರಕ್ಕೆ ಹೋಗಿ. ಅಲ್ಲಿ ನೋಡಿ, ಇಲ್ಲೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ನೋಡಿ. ಇಲ್ಲಿ ಪಾತಾಳ ಇದೆ, ಮಿಸ್ ಆಗಿ ದಾರಿ ಇದೆ ಅಂದ್ಕೊಂಡು ಬಂದರೆ ಕೆಳಗಡೆ ಬಿದ್ದೋಗ್ತೀವಿ ಅಷ್ಟೇ. ಟಾಪಿಂದ ಈ ರೀತಿ ಕಾಣುತ್ತೆ ನೋಡಿ. ಇಲ್ಲೆಲ್ಲ ಯಾವ ರೀತಿ ಕಟ್ಟಿದ್ದಾರೆ ನೋಡಿ. ಇದು ಏನಂತ ಗೊತ್ತಿಲ್ಲ, ಇದು ಮಾತ್ರ ಬಿದ್ದೋಗಿದೆ, ಮೇಲ್ಛಾವಣಿ ಏನು ಮಾತ್ರ ಇಲ್ಲ. ಕೆಳಗಡೆಯಿಂದ ಅಲ್ಲಿ ಬರ್ಬೋದು. ಅಲ್ಲಿ ನೋಡಿ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿಂದ ಇದೆ ನೋಡಿ ಯಾವ ರೀತಿ ಇದನ್ನು ಕಟ್ಟಿದ್ದಾರೆ, ಏನು ಅಂತ ಮಾತ್ರ ಐಡಿಯಾ ಇಲ್ಲ. ಸೊ ಕಲ್ಲುಗಳನ್ನು ನೋಡಿ ಯಾವ ರೀತಿ ಕಟ್ ಮಾಡಿದ್ದಾರೆ. ಸೊ ವೀಕ್ಷಕರೇ ನೋಡ್ತಿದ್ದೀರಲ್ಲ, ಈ ಬಾದಾಮಿಯ ಬೆಟ್ಟಗಳ ಮೇಲೆ Tippu Sultan ಅವರು ಯಾವ ರೀತಿ ಒಂದು ಕೋಟೆಗಳನ್ನು ಕಟ್ಟಿದ್ದಾರೆ ಅಂತ ಹೇಳಿ. ಸೊ ಇದು ಆ್ಯಕ್ಚುಲಿ ಒಂದು 3-4 ಕಟ್ಟಿರ್ತಾರೆ. 3-4ಅಲ್ಲಿ 2 ಮಾತ್ರ ಸೇಫ್ ಆಗಿದೆ, ಬಾಕಿ ಏನೆಲ್ಲ ಇದಾಗಿದೆ. ಬನ್ನಿ ಹೋಗೋಣ, ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ ಯಾವ ರೀತಿ ಕಟ್ಟಿದ್ದಾರೆ ನೋಡಿ, ಎಷ್ಟೊಂದು ಅದ್ಭುತವಾಗಿ ಇದನ್ನು ಮಾಡಿದ್ದಾರೆ. ಇದು ಇದೆ ಎಂಟ್ರೆನ್ಸು, ಕ್ಲೋಸ್ ಆಗಿದೆ. ಒಳಗಡೆ ಸ್ಟೋರ್ ಮಾಡ್ತಿದ್ರು ದವಸ ಧಾನ್ಯಗಳು ಅವನ್ನೆಲ್ಲ. ಸೊ ಇದು ಕ್ಲೋಸ್ ಆಗಿರೋದ್ರಿಂದ ನಿಮಗೆ ಒಳಗಡೆ ಯಾವ ರೀತಿ ಇದೆ ಅಂತ ನೋಡೋದಕ್ಕೆ ಇಲ್ಲಿ ಐಡಿಯಾ ಸಿಗುತ್ತೆ ನೋಡಿ. ನೋಡಿ ಈ ಥರ ಒಳಗಡೆ ನೋಡ್ತಿದ್ದೀರಲ್ಲ, ಈ ಥರ ಇರುತ್ತೆ ಇದ್ರೊಳಗಡೆ. ಇದ್ರ ಸೈಜ್ ನೋಡಿ ಎಷ್ಟು ದಪ್ಪ ಇದೆ ಬರೀ ಕಲ್ಲಿಂದು. ಸೊ ಇಲ್ಲಿ ನೋಡಿ, ಇಲ್ಲಿ ಮೆಟ್ಲಿದೆಯಲ್ಲ, ಇದ್ರ ಮೇಲೆ ಹಿಂಗೆ ಕಾಲು ಹಿಡ್ಕೊಂಡು ಕಾಲು ಹಿಡ್ಕೊಂಡು ಟಾಪಿಗೆ ಹೋಗ್ಬೋದು ಅನಿಸುತ್ತೆ.
ನೋಡಿ ಎಷ್ಟೊಂದು ಅದ್ಭುತವಾಗಿ ಈ ಒಂದು ಕೋಟೆನ ಮಾಡಿದ್ದಾರೆ. ಅದೆಲ್ಲ ಮನೆಗಳ ಟೈಪ್ ಇದೆ ನೋಡಿ, ಎಲ್ಲ ಬೇಸ್ಮೆಂಟ್ ಎಲ್ಲ ಉಳ್ಕೊಂಡಿದೆ, ಬೇರೆ ಎಲ್ಲ ಬಿದೋಗಿದೆ. ಇಲ್ಲಿ ಕಂದಕ ಇದೆ, ಇಲ್ಲಿ ಕೇರ್ಫುಲ್ಲಾಗಿ ನೋಡ್ಕೊಂಡು ಹೋಗ್ಬೇಕು. ನೋಡಿ ಅಲ್ಲಿ ಫ್ಲ್ಯಾಗ್ ಎಲ್ಲ ಇದು ಮಾಡೋ ಅಂಥದ್ದು. ವೀಕ್ಷಕರೇ, ನೀವು ನೋಡ್ತಿದ್ದೀರಲ್ಲ, ಇದೆಲ್ಲ ಮುಂದೆ ಏನು ಕಾಣಿಸ್ತಿದೆ ಇದೆಲ್ಲ Tippu Sultan ಅವರು ಕಟ್ಟಿರೋ ಅಂಥದ್ದು. ಸೊ ಅಲ್ಲಿ ಮೇಲ್ಗಡೆ ಪಿರಂಗಿ ಎಲ್ಲನ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಅಲ್ಲಿಂದ ಯಾರಾದರೂ ಕೋಟೆ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದರೆ ಪಿರಂಗಿಯಿಂದ ಅವರು ಗುಂಡು ಮದ್ದು ಎಲ್ಲ ಹೊಡಿತಾರೆ. ಸೊ ಅಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ, ಆ ಕಡೆ ಹೋಗ್ಬೋದು. ಇಲ್ಲಿ ನೋಡಿ ಬಾಗಲಕೋಟೆ ಬಾದಾಮಿ ಏನಿದೆ, ಇಲ್ಲಿಂದ ಇಡೀ ಬಾದಾಮಿ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಇದೇ ಬಾದಾಮಿ ಫುಲ್ಲು. ಸೊ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು ಆ ಗೋಡೆಗಳು ನೋಡಿ, ಕೋಟೆ ಗೋಡೆನ ಎಷ್ಟು ದಪ್ಪ ಕಟ್ಟಿದ್ದಾರೆ. ಇಲ್ಲೆಲ್ಲ ಸೈನಿಕರಿಗೆ ಇರೋದಕ್ಕೆ ಮನೆ ಟೈಪ್ ಏನೋ ಮಾಡಿರ್ತಾರೆ, ಇಲ್ಲ ಇದು ಕೂಡ ಏನಾದರೂ ಒಂದು ಸ್ಟೋರೇಜ್ ಮಾಡೋದಕ್ಕೆ ಮಾಡಿರ್ತಾರೆ. ಸೊ ಅದೆಲ್ಲ ಬಿದೋಗ್ಬಿಟ್ಟಿದೆ ನೋಡಿ ಯಾವ ರೀತಿ ಅವರು ಕಲ್ಲುಗಳನ್ನೆಲ್ಲ ಬಳಸಿ ಎಷ್ಟೊಂದು ಅದ್ಭುತವಾಗಿ ಅವರು ಮಾಡಿದ್ದಾರೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೋಬೋದು ಆಗಿನ ಕಾಲದಲ್ಲಿ ಇವರು ಯಾವ ರೀತಿ ಒಂದು ಜೀವನ ಶೈಲಿ ಮಾಡ್ತಿದ್ರು, ಯಾವ ರೀತಿ ಅವರು ಒಂದು ಜೀವನ ನಡೆಸ್ತಿದ್ರು ಅಂತ ಅನ್ಕೋಬೋದು. ಇವಾಗ ನಮ್ಮ ಹತ್ರ ಫೋನ್ ಇದೆ, ತಿರುಗಾಡೋದಕ್ಕೆ ವೆಹಿಕಲ್ ಇದೆ, ಚಪ್ಪಲಿ ಇದೆ. ಆಗಿನ ಕಾಲದಲ್ಲಿ ಅವ್ರು ಹೆಂಗೆ ತಿರುಗಾಡ್ತಿದ್ರು, ಏನು ಮಾಡ್ತಿದ್ರು, ಒಂದು ಸಂದೇಶನ ಒಂದು ಕಡೆಯಿಂದ ಇನ್ನೊಂದು ಕಡೆ ಕೊಡೋದಕ್ಕೆ ಯಾವ ರೀತಿ ಇದು ಮಾಡ್ತಿದ್ರು ಅನ್ನೋದನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೋದು. ನೋಡಿ ಎಷ್ಟೊಂದು ಯಾವ ರೀತಿ ಅದ್ಭುತ ಆಗಿದೆ. ಈಗಿನ ಕಾಲದಲ್ಲಿ ನಮ್ಮ ಹತ್ರ ಫ್ರಿಜ್ ಗಿಜ್ಜೆಲ್ಲ ಇದೆ ನೋಡಿ, ಅವರು ಫ್ರಿಜ್ ಇಲ್ಲ ಏನಿಲ್ಲ, ನ್ಯಾಚುರಲ್ ಆಗಿ ಇದ್ರೊಳಗಡೆ ದವಸ ಧಾನ್ಯ ಅದನ್ನು ಎಲ್ಲ ಸ್ಟೋರೇಜ್ ಮಾಡ್ತಿದ್ರು ಇಲ್ಲಿ.